Hi guys, welcome to my YouTube channel. ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಇನ್ನು ಆಲ್ರೆಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವೀಡಿಯೋಗಳನ್ನು ನೋಡ್ತಾ ನನಗೆ ಸಪೋರ್ಟ್ ಮಾಡ್ತಿರೋ ಸಬ್ಸ್ಕ್ರೈಬರ್ಸಿಗೆ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ನಾನು ಆಲ್ರೆಡಿ 2025ರ ವರ್ಷ ಭವಿಷ್ಯನ ಡಿಸೆಂಬರ್ ಟೈಮ್ನಲ್ಲೇ ಅಪ್ಲೋಡ್ ಮಾಡಿದ್ದೆ. ಆದರೆ ನಮ್ಮ ಹಿಂದೂ ಧರ್ಮದಲ್ಲಿ ನಮಗೆ ಹೊಸ ವರ್ಷ ಅಂತ ಬರುವಂಥದ್ದು ಚಂದ್ರಮಾನ ಯುಗಾದಿ ಟೈಮ್ನಲ್ಲೇ ಬರೋದು. ನಮಗೆ ಹೊಸ ವರ್ಷ ಅಂದರೆ ಡಿಸೆಂಬರ್ 31 ಕಳೆದಾಗ it is just a calendar change ಅಷ್ಟೇ, ಬೇರೆ ಏನು ಚೇಂಜ್ ಆಗೋದಿಲ್ಲ. ಆದರೆ ಹಿಂದೂ ಸಂವತ್ಸರ ಬದಲಾವಣೆ ಆಗೋದು ಚಂದ್ರಮಾನ ಯುಗಾದಿಯಲ್ಲೇ. ಆದ್ದರಿಂದ ಯುಗಾದಿ ದಿನ ಯಾವ ರೀತಿಯ ಗ್ರಹ ಪರಿಸ್ಥಿತಿಗಳಿದೆ ಅನ್ನೋದು ವರ್ಷ ಭವಿಷ್ಯ ಹೇಳೋದಕ್ಕೆ ಇನ್ನಷ್ಟು ಜಾಸ್ತಿ ಹೆಲ್ಪ್ ಮಾಡುತ್ತೆ ಅದು. ಯಾಕೆಂತಂದ್ರೆ ಯುಗಾದಿ ಒಂದು ಇಂಪಾರ್ಟೆಂಟ್ ದಿನ, ನಮಗೆ ತುಂಬ ಮುಖ್ಯವಾದ ದಿನ. ಆ ಕಾರಣದಿಂದ ಅವತ್ತು ಇರುವ ಗ್ರಹದ ಪರಿಸ್ಥಿತಿಗಳು ವರ್ಷ ಪೂರ್ತಿ, ಅಂದರೆ ಮಾರ್ಚ್ 30ನೇ ತಾರೀಕು ಇರೋದು ಚಂದ್ರಮಾನ ಯುಗಾದಿ, ಮುಂದಿನ ಯುಗಾದಿ ಬರೋವರೆಗೂ ಕೂಡ ಅದರ ಎಫೆಕ್ಟ್ಸ್ ಜಾಸ್ತಿ ಇರುತ್ತೆ. ಆ ಕಾರಣದಿಂದ ಯುಗಾದಿ ವರ್ಷ ಭವಿಷ್ಯವನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ತುಲಾರಾಶಿಯವರಿಗೆ 2025ರ ಯುಗಾದಿ ವರ್ಷ ಭವಿಷ್ಯ ತಿಳಿಸ್ಕೊಡ್ತೀನಿ. ತುಲಾರಾಶಿಯವರ ಬಗ್ಗೆ ತಿಳ್ಕೋಬೇಕು ಅಂದರೆ ಗುಣಲಕ್ಷಣಗಳ ವಿಡಿಯೋ ನೋಡಿ, ಮತ್ತು ನಿಮಗೆ ಹಿಂದೆ ಇದ್ದ ಕಷ್ಟಗಳು, ಅದು ಏನೇನು ಕಷ್ಟಗಳು ಫೇಸ್ ಮಾಡಿದ್ದೀರಿ ಅದನ್ನೆಲ್ಲ ನೋಡಬೇಕು ಅಂತಂದರೆ ತುಲಾರಾಶಿಗೆ ಪ್ರೀವಿಯಸ್ ರಿಲೀಸ್ ಮಾಡಿರೋ ವಿಡಿಯೋಸ್ನ ನೋಡಿ ನಿಮಗೆ ತುಂಬ ಈಸಿಯಾಗಿ ಅರ್ಥ ಆಗುತ್ತೆ. ಸೊ ಜಾಸ್ತಿ ಡ್ರ್ಯಾಗ್ ಮಾಡೋದು ಬೇಡ, ಡೈರೆಕ್ಟಾಗಿ ತುಲಾರಾಶಿಯ ವರ್ಷ ಭವಿಷ್ಯಕ್ಕೆ ಬಂದ್ಬಿಡ್ತೀನಿ. ಒಂದೊಂದೇ ಗ್ರಹಗಳು ಯಾವ ಯಾವ ಮನೆಗಳಲ್ಲಿದ್ದಾವೆ, ಅದು ಏನೇನು ರಿಸಲ್ಟ್ಸ್ ನಿಮಗೆ ಕೊಡ್ತಾರೆ ಅನ್ನೋ ರೀತಿ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಸೂರ್ಯ ನಿಮ್ಮ ಆರನೇ ಮನೆಯಲ್ಲಿ ಕೂತ್ಕೊಂಡಿದ್ದಾನೆ, ಅದು ಮೀನರಾಶಿಯಲ್ಲಿ. ಆರನೇ ಮನೆ 3, 6, 10, 11 ಇವು ಸೂರ್ಯನಿಗೆ ತುಂಬ ಒಳ್ಳೆ ಮನೆಗಳು. ಅದರ ಜೊತೆಯಲ್ಲಿ ತನ್ನ ಪರಮ ಮಿತ್ರನಾದ ಗುರುವಿನ ಮನೆಯಲ್ಲೇ ಸೂರ್ಯ ಕೂತ್ಕೊಂಡಿದ್ದಾನೆ. ಇದು ತುಂಬ ಒಳ್ಳೆ ಇಂಡಿಕೇಶನ್ನು. ನಿಮ್ಮ ರುಟೀನ್ನಲ್ಲಿ ಸ್ಟ್ರೆಸ್ ಜಾಸ್ತಿ ಆಗುತ್ತೆ. ಒಳ್ಳೆಯದು ಅಂತ ಹೇಳ್ತಿದ್ದಾರೆ, ಸ್ಟ್ರೆಸ್ ಜಾಸ್ತಿ ಆಗುತ್ತೆ ಅನ್ನೋ ಆ ಥರ ಅಂತಲ್ಲ. ಸ್ಟ್ರೆಸ್ ಜಾಸ್ತಿ ಆಗುತ್ತೆ ಅಂದರೆ ನಿಮಗೆ ಹೆಚ್ಚಿದ ರೆಸ್ಪಾನ್ಸಿಬಿಲಿಟಿ ಸಿಗುತ್ತೆ. ಕೆಲಸ ಇನ್ನೂ ಸಿಕ್ಕೇ ಇಲ್ಲ, ಕೆಲಸ ಹುಡುಕ್ತಾ ಇರೋರು ಕೆಲಸ ಸಿಗುತ್ತೆ. ಈಗ ಆಲ್ರೆಡಿ ಕೆಲಸ ಮಾಡ್ತಿರೋರಿಗೆ ಪ್ರಮೋಷನ್ ಆಗಿ ಇನ್ನೂ ಜಾಸ್ತಿ ರೆಸ್ಪಾನ್ಸಿಬಿಲಿಟೀಸ್ ಬೀಳುತ್ತೆ ತಲೆ ಮೇಲೆ. ಸೊ ಒಟ್ಟಾರೆ ನಿಮ್ಮ ರುಟೀನ್ ತುಂಬ ಚೆನ್ನಾಗಿ ಇಂಪ್ರೂವೈಸ್ ಆಗುತ್ತೆ. ಟೈಮ್ ಬ್ಯಾಲೆನ್ಸ್ ಮಾಡೋದೇ ಕಷ್ಟ ಆಗುತ್ತೆ ನಿಮ್ಗೆ. ಹೆಂಗಾಗ್ಬಿಟ್ಟಿತ್ತು ಅಂತಂದ್ರೆ ಕಳೆದ 7 ವರ್ಷ ತುಲಾರಾಶಿಯವರಿಗೆ ಖಾಲಿ ಕೂತ್ಕೊಂಡಿದ್ದೀನಿ, ಇಲ್ಲ ನಾನು ಕೆಲಸ ಮಾಡಿದ್ದಕ್ಕೆ ಏನು ಪ್ರತಿಫಲ ಸಿಗ್ತಾ ಇಲ್ಲ ಅನ್ನೋ ರೀತಿ ಇತ್ತು. ಈಗ ಖಾಲಿ ಕೂತ್ಕೊಂಡಿದ್ದವರಿಗೆ ಒಂದು 5 ನಿಮಿಷ ನನಗೆ ರೆಸ್ಟ್ ತಗೊಳ್ಳೋಕ್ಕೂ ಟೈಮ್ ಇಲ್ವಲ್ಲಪ್ಪ ಅನ್ನೋ ಅಷ್ಟು ಬ್ಯುಸಿ ಆಗ್ತೀರಾ ನೀವು. ಅಷ್ಟು ಕೆಲಸಗಳು ನಿಮಗೆ ಸಿಗತ್ತೆ. ಮತ್ತು ಆರನೇ ಮನೆ ಶತ್ರುಸ್ಥಾನನೂ ತೋರಿಸುತ್ತೆ. ಅದಕ್ಕೆ ಲಾಸ್ಟಲ್ಲಿ ಹೇಳ್ತೀನಿ. ಯಾಕೆಂದ್ರೆ ಆರನೇ ಮನೆಯಲ್ಲಿ ತುಲಾರಾಶಿಯವರಿಗೆ 6 ಗ್ರಹಗಳ ಮಹಾ ಸಂಯೋಗ ಆಗ್ತಾ ಇದೆ. ಇದು ತುಂಬಾ ಇಂಪಾರ್ಟೆಂಟು, ಅದನ್ನ ಲಾಸ್ಟ್ ಅಲ್ಲಿ ಹೇಳ್ತೀನಿ. ಫಸ್ಟ್ ಇಂಡಿವಿಜುವಲ್ ಗ್ರಹಗಳದ್ದು ಹೇಳ್ಬಿಡ್ತೀನಿ. ಮತ್ತೆ ಸೂರ್ಯ 6ನೇ ಮನೇಲಿದ್ದಾಗ ಡೈಲಿ ಬೇಸ್ಡ್ ಡಿಸೀಸಸ್ ತೋರಿಸ್ತಾನೆ. ಸೊ ಸ್ಟ್ರೆಸ್ ಜಾಸ್ತಿ ಆದಾಗ ಸ್ವಲ್ಪ ನಿಮ್ಮ ಆರೋಗ್ಯ ಸಮಸ್ಯೆಗಳಾಗಬಹುದು, ಸಣ್ಣ ಪುಟ್ಟ ಅಷ್ಟು ಏನು ತೊಂದರೆ ಇಲ್ಲ. ನಿಮ್ಗೆ ಏನಾಗುತ್ತೋ ಅದೆಲ್ಲ it will only better you ಅನ್ನೋ ಥರ, ನಿಮ್ಗೆ ಒಳ್ಳೇದಕ್ಕೆ ಆಗುತ್ತೆ ಅನ್ನೋ ಥರ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಆರಾಮಾಗಿರಿ. ರೆಸ್ಪಾನ್ಸಿಬಿಲಿಟೀಸ್ನ ಕರೆಕ್ಟಾಗಿ ಅದನ್ನ ನಿರ್ವಹಣೆ ಮಾಡುವಂಥದ್ರಲ್ಲಿ ಗಮನ ಕೊಡಿ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟು ಚಂದ್ರ ಕೂಡ ನಿಮ್ಮ 6ನೇ ಮನೆಯಲ್ಲಿದ್ದಾನೆ. ನಿಮ್ಮ ಮೆಂಟಾಲಿಟಿ ತುಂಬಾ ಚೆನ್ನಾಗಿರುತ್ತೆ. ಸ್ಟ್ರೆಸ್ ಆದ್ರೂ ಕೂಡ ಇರ್ಲಿ ಪರವಾಗಿಲ್ಲ, ಇನ್ನಷ್ಟು ಸ್ಟ್ರೆಸ್ ಆದ್ರೂ ನಾನು ತಗೊಳ್ತೀನಿ ಅದನ್ನ, ನನ್ನ ಕೆಪಾಸಿಟಿ ಇದೆ ಹ್ಯಾಂಡಲ್ ಮಾಡೋಕ್ಕೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇರುತ್ತೆ ನಿಮ್ಮ ಬಗ್ಗೆ. ನಿಮಗೇನೆ ಕಾನ್ಫಿಡೆನ್ಸ್ ಹೆಚ್ಚಾಗತ್ತೆ. ಶನಿ ಬೇರೆ ಬದಲಾವಣೆ ಆಗಿರುತ್ತೆ, ಸೊ ತುಂಬಾ ಕಾನ್ಫಿಡೆನ್ಸ್ ಇರುತ್ತೆ, ಏನು ತೊಂದರೆ ಇಲ್ಲ, ಆರಾಮಾಗಿ ಕೆಲಸದ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಂಡು ಮುಂದೋಗಿ ಅಂತ ಹೇಳ್ಬೋದು. ಮೆಂಟಾಲಿಟಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಕುಜ ನಿಮ್ಮ 9ನೇ ಮನೆಯಲ್ಲಿ ಗೋಚಾರ ಮಾಡ್ತಿರ್ತಾನೆ. 9ನೇ ಮನೆಯಲ್ಲಿ ಕುಜ ಅಷ್ಟೊಂದು ಒಳ್ಳೆ ರಿಸಲ್ಟ್ಸ್ನ ಕೊಡೋದಿಲ್ಲ. ಅದೃಷ್ಟದಲ್ಲಿ ಸ್ವಲ್ಪ ಸಮಸ್ಯೆ ಆಗುವಂತ ಚಾನ್ಸಸ್ ಇದೆ. ಆದರೆ ಅಷ್ಟು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದ್ರೆ ಕುಜ 45 ದಿನ ಒಂದು ಮನೆ ಟ್ರಾನ್ಸಿಟ್ ಮಾಡ್ತಾನೆ, ಸೊ ಅದು ಬದಲಾವಣೆ ಆಗೋಗುತ್ತೆ, ಅದು ತೊಂದರೆ ಇಲ್ಲ. ಆದರೂ ಕೂಡ ಯುಗಾದಿಯ ಆಸುಪಾಸಿನಲ್ಲಿ ಸ್ವಲ್ಪ ಭೂಮಿ ವಿಚಾರದಲ್ಲಿ, ಅದೃಷ್ಟದ ವಿಚಾರದಲ್ಲಿ ಕೇರ್ಫುಲ್ ಆಗಿರಬೇಕು. ಎಲ್ಲವನ್ನೂ ಅದೃಷ್ಟದ ಮೇಲೆ ಪ್ಲೇಸ್ ಮಾಡಿರ್ತೀರಲ್ಲ, ಅಂಥದ್ರ ಬಗ್ಗೆ ತುಂಬಾ ಗಮನ ಕೊಡಬೇಕಾಗತ್ತೆ. ಈಗ ಅದಕ್ಕೊಂದು ಎಕ್ಸಾಂಪಲ್ ಹೇಳಬೇಕು ಅಂತಂದ್ರೆ ಸ್ಟಾಕ್ ಮಾರ್ಕೆಟ್ ಅಂತ ತಿಳ್ಕೊಳ್ಳಿ. ಅದು ಲಾಜಿಕ್ ಮೇಲೆ ಡಿಪೆಂಡ್ ಆಗುತ್ತೆ, ಬಟ್ ಅದೃಷ್ಟ ಅಂತಾನೆ ತಗೊಳ್ಳೋಣ. ಸೊ ಅದು ಟೋಟಲ್ ಆಗಿ ಅದೃಷ್ಟ ಮೇಲೆ ಡಿಪೆಂಡ್ ಆಗಿರೋದ್ರಿಂದ ಅದರಲ್ಲಿ ಸ್ವಲ್ಪ ನಿಮಗೆ ನಷ್ಟಗಳಾಗುವಂತ ಸಾಧ್ಯತೆ ಇರುತ್ತೆ. ಸೊ ನಿಮ್ಮ ಕೆಲಸಗಳು ಯಾವುದು ಅದೃಷ್ಟದ ಮೇಲೆ ಡಿಪೆಂಡ್ ಆಗಿರುತ್ತೆ, ಅದರಲ್ಲಿ ಸ್ವಲ್ಪ ನೆಗೆಟಿವ್ಸ್ ಆಗೋ ಚಾನ್ಸಸ್ ಇರುತ್ತೆ. ನಿಮ್ಮ ಎಫರ್ಟ್ಸ್ ಮೇಲೆ ಡಿಪೆಂಡ್ ಆಗಿದ್ರೆ ಖಂಡಿತವಾಗ್ಲೂ ಅದೇನು ತೊಂದರೆ ಆಗೋದಿಲ್ಲ, ನಿಮ್ಗೆ ಏನು ರಿಸಲ್ಟ್ ಸಿಗಬೇಕು ಅದು ಸಿಗುತ್ತೆ. ವಾಹನಗಳು ಚಲಾವಣೆ ಮಾಡುವಾಗ, ವಾಹನಗಳ ಸುತ್ತಮುತ್ತ ಇರುವಾಗ, ಕಬ್ಬಿಣದ ಸುತ್ತಮುತ್ತ ಇರುವಾಗ ಮತ್ತು ಬೆಂಕಿಯ ಸುತ್ತಮುತ್ತ ಇರುವಾಗ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಇನ್ನು ನೆಕ್ಸ್ಟ್ ಬುಧ ನಿಮ್ಮ 6ನೇ ಮನೆಯಲ್ಲಿದ್ದಾನೆ. ಕಮ್ಯುನಿಕೇಶನ್ ತುಂಬಾ ಚೆನ್ನಾಗಾಗತ್ತೆ. ರೂಟೀನಲ್ಲಿ ನೀವು ಆರ್ಗನೈಸಿಂಗ್ ಸ್ಕಿಲ್ಸ್ ತುಂಬಾ ಚೆನ್ನಾಗಿ ಇಟ್ಕೊಂಡಿರ್ತೀರಾ. ನೀವು ಏನು ಹೇಳಬೇಕು ಅದನ್ನ ನಿಮ್ಮ ಕೊಲೀಗ್ಸ್ಗೆ ಅಥವಾ ಪಿಯರ್ಸ್ಗೆ ಅಥವಾ ಸಹೋದ್ಯೋಗಿಗಳಿಗೆ ಏನು ತಲುಪಿಸ್ಬೇಕು ಮ್ಯಾಟ್ರ್ ಅದನ್ನ ಕರೆಕ್ಟಾಗಿ ತಲುಪಿಸ್ತೀರಾ. ಅದರಿಂದ ನಿಮ್ಮ ಮೇಲೆ ಒಳ್ಳೆ ಅಭಿಪ್ರಾಯ ಮೂಡುತ್ತೆ. ನೀವು ಏನೇ ಮಾಡಿದ್ರು ಅದೆಲ್ಲವೂ ಲೆಕ್ಕ ಇರುತ್ತೆ. ಅಂದ್ರೆ ಎಷ್ಟೊಂದು ಸಾರಿ ನಾವು ಮಾಡಿದ ಕೆಲಸಗಳು ಮ್ಯಾನೇಜ್ಮೆಂಟ್ ಅಲ್ಲಿ ಐಡೆಂಟಿಫೈ ಆಗೋದೇ ಇಲ್ಲ, ರೆಕಗ್ನೈಸ್ ಆಗೋದೇ ಇಲ್ಲ. ಸೊ ಇವಾಗ ನೀವು ಏನು ಮಾಡಿದ್ರು ಅದು ಐಡೆಂಟಿಫೈ ಆಗುತ್ತೆ. ಸೊ ಬೆಸ್ಟ್ ಕಡೆಗೆ ಗಮನ ಕೊಡಿ, ವರ್ಸ್ಟ್ ಕಡೆ ಬೇಡ ಅಂತದ್ದು ಒಂದು ಅಡ್ವೈಸ್ ಆಗಿರುತ್ತೆ. ಇನ್ನು ಶತ್ರುಗಳು ರಾಜಿಯ ಮೂಲಕ ನಿಮ್ಮನ್ನು ಮಾತಾಡಿಸ್ಲಿಕ್ಕೆ ಪ್ರಯತ್ನ ಪಡುವಂತ ಸಾಧ್ಯತೆ ಇರುತ್ತೆ. ಇನ್ನು ನೆಕ್ಸ್ಟ್ ಗುರು ನಿಮ್ಮ 8ನೇ ಮನೇಲಿದ್ದಾನೆ. ಇದು ಒಳ್ಳೆ ಗೋಚಾರ ಅಲ್ಲ. ಮೇ 2ನೇ ತಾರೀಕಷ್ಟೊತ್ತಿಗೆ ಗುರು ಬದಲಾವಣೆ ಚಾನ್ಸಸ್ ಸ್ಟಾರ್ಟ್ ಆಗ್ಬಿಡ್ತದೆ. ಸೊ ಮೇ ನಂತರ ನಿಮಗೆ ಗುರುಬಲ ಕೂಡ ಇರುತ್ತೆ, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆದ್ರೆ ಮೇವರೆಗೂ ಕೊನೆ ಮೂಮೆಂಟು ಸ್ವಲ್ಪ ಆರೋಗ್ಯ ಸಮಸ್ಯೆಗಳು ಮಾಡುವಂತ ಚಾನ್ಸಸ್ ಇರುತ್ತೆ. ನಿಮ್ಗಾಗ್ಲೇ ಹೇಳಿದೆ ಸೂರ್ಯನಿಂದ ಒಳ್ಳೆ ರೆಸ್ಪಾನ್ಸಿಬಿಲಿಟೀಸು, ಕೆಲಸ, ಪ್ರಮೋಷನ್ ಎಲ್ಲ ಸಿಗೋ ಚಾನ್ಸಸ್ ಇದೆ ಅಂತ. ಅದರಿಂದ ಸ್ವಲ್ಪ ಗೌರ್ಮೆಂಟ್ ಕೆಲಸದಲ್ಲಿರೋರಿಗೆ ವರ್ಗಾವಣೆ ಆಗಬಹುದು. ವರ್ಗಾವಣೆ ಆದಾಗ ಅಲ್ಲಿನ ಅಟ್ಮಾಸ್ಫಿಯರ್ಗೆ ಹೊಂದ್ಕೊಳ್ಳೋದಕ್ಕೆ ಸ್ವಲ್ಪ ತೊಂದರೆ ಆಗಬಹುದು. ಆ ಸಮಯದಲ್ಲಿ ನಿಮ್ಮ ಆರೋಗ್ಯ ಸ್ವಲ್ಪ ಹದಗೆಡುವಂಥ ಚಾನ್ಸಸ್ ಇರುತ್ತೆ. ಮೈನರ್ ಇಶ್ಯೂಸ್ ಅಷ್ಟೇ, ಮೇಜರ್ ಇಶ್ಯೂಸ್ ಅಲ್ಲ. ಸೊ ತಲೆ ಕೆಡಿಸ್ಕೊಳ್ಳುವಂಥದ್ದಿಲ್ಲ, ಬಟ್ ಎಚ್ಚರಿಕೆಯಿಂದ ಇರಬೇಕು. ಎಸ್ಪೆಷಲಿ ಗ್ಯಾಸ್ಟ್ರಿಕ್ ವಿಚಾರ, ಟೈಮ್ ಟು ಟೈಮ್ ಊಟ ಮಾಡಿ, ಕರೆಕ್ಟಾಗಿ ನಿದ್ದೆ ಮಾಡಿ, ಇಲ್ಲದಿದ್ರೆ ಸಮಸ್ಯೆಗಳಾಗುತ್ತೆ. ಆಯ್ತಾ? 9ನೇ ಮನೆಗೆ ಹೋದ್ಮೇಲಂತೂ ನಿಮ್ಮ ಅದೃಷ್ಟ, ಈಗಲೇ ಶನಿ ಬದಲಾವಣೆ ಆಗಿರ್ತಾನೆ ಯುಗಾದಿ ಅಷ್ಟೊತ್ತಿಗೆ ಒಂದು ಅದೃಷ್ಟ ಬಂದಿದೆ. ಗುರುನು ನಿಮಗೆ ಬಲ ಕೊಟ್ಟಾಗ ಇದ್ದಿದ್ದು ಡಬಲ್ ಅದೃಷ್ಟ ಆಗೋ ಥರ ಆಗತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಒಟ್ನಲ್ಲಿ ಮೇವರೆಗೂ ಸ್ವಲ್ಪ ಕೇರ್ಫುಲ್ ಆಗಿರಬೇಕು ಗುರುವಿನ ವಿಚಾರದಲ್ಲಿ. ಇನ್ನು ಶುಕ್ರ ನಿಮ್ಮ 6ನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ಇದು ಸ್ವಲ್ಪ ಶುಕ್ರ 6ನೇ ಮನೆಯಲ್ಲಿ ಒಳ್ಳೆಯ ಸ್ಥಾನ ಅಲ್ಲ. ಅಂದರೆ ಕೊಲೀಗ್ಸ್ನ ನಂಬಿ ಅವ್ರಿಗಾಗಿ ಹೆಚ್ಚು ಖರ್ಚು ಮಾಡುವಂಥದ್ದು, ಸಹೋದ್ಯೋಗಿಗಳಿಗೆ ಖರ್ಚು ಮಾಡುವಂಥದ್ದು, ಗೊತ್ತಿರೋರಿಗೆ ಖರ್ಚು ಮಾಡುವಂಥದ್ದು ಜಾಸ್ತಿ, ಆಡಂಬರಕ್ಕಾಗಿ ಖರ್ಚು ಮಾಡುವಂಥದ್ದು, ಅಥವಾ ರೂಟೀನಿಗೆ ಎಕ್ಸ್ಪೆನ್ಸಸ್ ಜಾಸ್ತಿ ಮಾಡುವಂಥದ್ದು. ಅಂದರೆ ಈಗ ಊಟ ಅಡುಗೆ ಮನೇಲಿ ಮಾಡ್ಕೊಂಡು ತಗೊಂಡೋಗದೆ ಅಲ್ಲೇ ಹೋಟ್ಲಲ್ಲೇ ತಿಂತೀನಿ ಅಂತ ಅಂದ್ಬಿಟ್ಟು 100 ರೂಪಾಯಿ ಖರ್ಚಾಗೋ ಜಾಗದಲ್ಲಿ 300 ರೂಪಾಯಿ ಖರ್ಚು ಮಾಡ್ಬೋದು. ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗಬಹುದು. ಆ ವಿಚಾರದಲ್ಲಿ ಕೇರ್ಫುಲ್ ಆಗಿರಿ. ಮತ್ತು ಶುಕ್ರಂದು ಅಷ್ಟೇ, ಅದು ಕೆಲವೇ ದಿನಗಳಲ್ಲಿ ಗೋಚಾರಗಳಾಗ್ತಾ ಇರ್ತದೆ. ಸೊ ಅಷ್ಟೊಂದು ಇಂಪ್ಯಾಕ್ಟ್ ಬರೋದಿಲ್ಲ, ಬಟ್ ಒಟ್ಟಲ್ಲಿ ಖರ್ಚು ಜಾಸ್ತಿ ಅಂತ ತೋರಿಸುತ್ತೆ, ಕೇರ್ಫುಲ್ ಆಗಿರಬೇಕು. ಇನ್ನು ನಿಮ್ಮ ಶತ್ರುಗಳು ಆಪೋಸಿಟ್ ಸೆಕ್ಸ್ನ ಯೂಸ್ ಮಾಡಿ ನಿಮಗೆ ಸ್ವಲ್ಪ ತೊಂದರೆ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ. ಅಂದರೆ ನೀವು ಹುಡುಗ ಆಗಿದ್ರೆ ಹುಡುಗಿಯರನ್ನು ಕಳಿಸಿ ಅಥವಾ ಹುಡುಗಿಯರ ಜೊತೆ ಕಮ್ಯುನಿಕೇಟ್ ಮಾಡಿಸಿ ನಿಮ್ಮ ಹನಿ ಟ್ರ್ಯಾಪ್ ಮಾಡುವಂಥದ್ದು ಇರ್ಬೋದು, ಮರ್ಯಾದೆ ಹಾಳು ಮಾಡುವಂಥದ್ದು ಇರ್ಬೋದು, ಈ ರೀತಿ ಪ್ರಯತ್ನಗಳು ಮಾಡ್ತಾರೆ. ಅವರ ಕಂಟ್ರೋಲಿಗೆ ತಗೊಳ್ಬೇಕು ಅಂತ ಒಂದು ಆಪೋಸಿಟ್ ಸೆಕ್ಸ್ ಅಂದರೆ ಹುಡುಗಿ ಅಥವಾ ಹುಡುಗ ಅಂದರೆ ಯಾರು ನಿಮಗಿದ್ದಾರೆ ಅದರ ಆಪೋಸಿಟ್ ಸೆಕ್ಸ್ ಯೂಸ್ ಮಾಡಿ ನಿಮಗೆ ಒಂದು ಗಾಳ ಹಾಕುವಂಥ ಚಾನ್ಸಸ್ ಇರುತ್ತೆ. ಆ ವಿಚಾರದಲ್ಲಿ ತುಂಬ ಕೇರ್ಫುಲ್ ಆಗಿರ್ಬೇಕು ನೀವು. ಎಸ್ಪೆಷಲಿ ಹುಡುಗಿಯರ ವಿಚಾರದಲ್ಲಿ ಕೇರ್ಫುಲ್ ಆಗಿರಿ. ಆ ವಿಚಾರದಲ್ಲೇ ಇವಾಗ ತೊಂದರೆ ಆಗೋದು. ಹುಡುಗಿರಿಗೆ ಅವಮಾನ ಅಂತಲ್ಲ, ಬಟ್ ಆ ಥರ ಮಿಸ್ಯೂಸ್ ಮಾಡ್ಕೊಳ್ಳುವಂಥವ್ರೆ ಜಾಸ್ತಿ ಆಗಿದ್ದಾರೆ. ಸೊ ಸ್ಕ್ಯಾಮ್ಗಳು ಆಗೋ ಚಾನ್ಸಸ್ ಇದೆ, ಆ ವಿಚಾರದಲ್ಲಿ ಎಚ್ಚರಿಕೆ ಇರಿ. ಇನ್ನು ನೆಕ್ಸ್ಟ್ ಶನಿ ನಿಮ್ಮ 6ನೇ ಮನೆಯಲ್ಲಿ ಗೋಚಾರ ಮಾಡ್ತಿರ್ತಾನೆ. ಇಷ್ಟು ದಿನ ಇಷ್ಟು ವರ್ಷ ವೆಯ್ಟ್ ಮಾಡ್ತಿದ್ದ ಗೋಚಾರ ಶನಿ ಬದಲಾವಣೆ ಅದು ಮಾರ್ಚ್ 23ಕ್ಕೆ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ. ನಿಮ್ಮ ರುಟೀನಲ್ಲಿ ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ. ಏನೇ ಚೇಂಜಸ್ ಆದ್ರೂ ಅದು ನಿಮಗೆ ಫಸ್ಟು ಕಷ್ಟ ಅಂತ ಅನ್ಸಿದ್ರು ಲಾಂಗ್ ಟರ್ಮ್ ಡೆವಲಪ್ಮೆಂಟಲ್ಲಿ ನಿಮಗೆ ತುಂಬ ಹೆಲ್ಪ್ ಮಾಡುತ್ತೆ. ಶತ್ರುಗಳು ನಿಮ್ಮ ಮುಂದೆ ಅಂಗಲಾಚಿ ಬೇಡ್ಕೊಳ್ತಾರೆ, ಕಾಲಿಗೆ ಬೀಳ್ತಾರೆ, ಅಯ್ಯೋ ನನ್ನ ಬಿಟ್ಬಿಡು, ನಿನ್ನ ಸವಾಸಕ್ಕೆ ಬಂದಿದ್ದು ತಪ್ಪಾಗೋಯ್ತಪ್ಪ, ನೀನು ಇಂಥವನು ಅಂತ ನನಗೆ ಗೊತ್ತಿಲ್ಲ, ನೀನು ಬಿಟ್ಬಿಟ್ರೆ ನಾನು ಕಾಣಿಸ್ದಂಗೆ ಹೊರಟೋಗ್ತೀನಿ, ದಯವಿಟ್ಟು ಬಿಟ್ಬಿಡು. ಯಾವ ಮಟ್ಟಕ್ಕೆ ಬೇಕಾದರೂ ಬೇಡಿಕೊಳ್ಳುವಂಥ ಪರಿಸ್ಥಿತಿ ಬರುವ ಸಾಧ್ಯತೆ ಜಾಸ್ತಿ ಇದೆ, ಬಂದೇ ಬರುತ್ತೆ. ನಿಮಗೆ ಮೋಸ ಮಾಡಿದ್ರಂತೂ ಶನಿ ಬಿಡೋದಿಲ್ಲ ಅವ್ರನ್ನ. ನಿಮಗೆ ಏನೇನು ನಷ್ಟ ಆಗಿತ್ತು ಅದೆಲ್ಲವನ್ನೂ ತುಂಬಿಸ್ಕೊಡ್ತಾನೆ ಈಗ ಶನಿ. 10 ವರ್ಷದಿಂದ ನಿಮಗೇನು ಡೆವಲಪ್ಮೆಂಟ್ನ ಸ್ಟಾಪ್ ಮಾಡಿದ್ದ 3 ವರ್ಷದಲ್ಲಿ ಅದನ್ನು ಫುಲ್ಲು ಸ್ಪೀಡಪ್ ಮಾಡಿ 2x 3x ಸ್ಪೀಡಲ್ಲಿ ನಿಮಗೆ, ನೀವು ಈ ಟೈಮಲ್ಲಿ 10 ವರ್ಷದಿಂದ ಕರೆಕ್ಟಾಗಿ ಡೆವಲಪ್ ಆಗಿ ಬಂದಿದ್ರೆ ಯಾವ ಮಟ್ಟದಲ್ಲಿ ಇರಬೇಕೋ ಅದಕ್ಕಿಂತ ಜಾಸ್ತಿ ಮಟ್ಟಕ್ಕೆ ಶನಿ ನಿಮ್ಮನ್ನು ತಲುಪಿಸ್ತಾನೆ.
ಏನು ಅಂತಂದರೆ ನಿಮ್ಮ ಕೆಲಸ ಮಾಡೋದ್ರಲ್ಲಿ ಶ್ರದ್ಧೆ ಇರಬೇಕು ಅಷ್ಟೇ, ಅದನ್ನು ಮೇಂಟೈನ್ ಮಾಡಿ, ತಪ್ಪು ಮಾಡಬಾರ್ದು. ಅಧಿಕಾರ ಸಿಕ್ಕದವರು ಮೋಸ ಮಾಡಬೇಡಿ ಜನಕ್ಕೆ, ಸಹಾಯ ಮಾಡಿಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಇನ್ನೊಬ್ಬರಿಗೆ ತೊಂದರೆ ಅಂತೂ ಕೊಡಕ್ಕೆ ಹೋಗಬೇಡಿ, ಅಧಿಕಾರದ ದರ್ಪ ಬೇಡ. ಯಾಕೆಂದರೆ ತುಲಾರಾಶಿಯವರಿಗೆ ಇನ್ನು 3 ವರ್ಷ ಪರಮಾಧಿಕಾರ ಸಿಗುವ ಚಾನ್ಸಸ್ ಇದೆ. ಪರಮಾಧಿಕಾರ ಅಂದರೆ PM ಆಗ್ಬಿಡ್ತೀರಿ ಅಂತ ಹೇಳ್ತಾ ಇಲ್ಲ, ನಿಮ್ಮ ಮಟ್ಟದಲ್ಲಿ ನಿಮ್ಮ ಸರ್ಕಲಲ್ಲಿ you will have enormous amount of power. ತುಂಬ ಶಕ್ತಿ ಇರುತ್ತೆ ನಿಮಗೆ, ಅಥಾರಿಟಿ ಇರುತ್ತೆ. ಅದನ್ನು ಮಿಸ್ಯೂಸ್ ಮಾಡಿಕೊಂಡು ಕೆಟ್ಟ ಕೆಲಸಗಳನ್ನು ಮಾಡಕ್ಕೆ ಹೋಗಬೇಡಿ. ಮಾಡಿದ್ರೆ ಖಂಡಿತವಾಗ್ಲೂ ಶಿಕ್ಷೆ ಅನುಭವಿಸ್ತೀರಿ. ಒಳ್ಳೇದು ಮಾಡಿ, ನಿಮ್ಮನ್ನು ಅದು ಯಾವತ್ತಿದ್ರೂ ಕಾಯುತ್ತೆ. ಇನ್ನು ರಾಹು ಕೂಡ 6ನೇ ಮನೆಯಲ್ಲಿದ್ದಾನೆ. ಕೆಲಸದಲ್ಲಿ ಫಾರಿನ್ ಆಪರ್ಚುನಿಟೀಸ್ ಸಿಗೋ ಯೋಗ ಚೆನ್ನಾಗಿದೆ ಮತ್ತು ಸ್ಕಿಲ್ ಡೆವಲಪ್ಮೆಂಟ್ ಸಖತ್ತಾಗುತ್ತೆ ನಿಮಗೆ. ಬೇರೆಯವರು 10 ಪೇಜ್ನ 5 ನಿಮಿಷದಲ್ಲಿ ಟೈಪ್ ಮಾಡ್ತಾ ಇದ್ರೆ ನೀವು 2 ನಿಮಿಷದಲ್ಲಿ ಟೈಪ್ ಮಾಡಿಬಿಡ್ತೀರಾ. ಅಂದರೆ ಹೈಪೋಥೆಟಿಕಲ್ ಹೇಳ್ತಾ ಇರೋದು, ಆಯಿತಾ? ಅಷ್ಟು ಸ್ಪೀಡಪ್ ಆಗುತ್ತೆ, ಅಷ್ಟು ಸ್ಕಿಲ್ಸ್ ಡೆವಲಪ್ ಮಾಡ್ತೀರಾ. ನಿಮ್ಮ ಸ್ಕಿಲ್ಸ್ನ ನೋಡಿ ಎಲ್ಲರೂ ಅದನ್ನು ಅಪ್ರಿಷಿಯೇಟ್ ಮಾಡ್ತಾರೆ ಮತ್ತು ಒಂಥರ ಆಶ್ಚರ್ಯ ಪಡ್ತಾರೆ, ಹೆಂಗೋ ಇಷ್ಟು ಬೇಗ ಮಾಡಿದೆ, ಯಪ್ಪ ಇಷ್ಟು ಚೆನ್ನಾಗಿ ಮಾಡಿಬಿಟ್ರು ನೋಡಿದ್ದು, ಎಷ್ಟು ಸಖತ್ತಾಗಿ ಮಾಡಿದಾರಲ್ವಾ, ಆ ರೀತಿ ಕಮೆಂಟ್ಸ್ ಬರುತ್ತೆ. ನಿಮ್ಮನ್ನು ರೆಸ್ಪೆಕ್ಟ್ ಮಾಡ್ತಾರೆ. ಫಾರಿನ್ ಕಂಟ್ರೀಸಿಂದ ನಿಮ್ಗೆ ಅಪ್ರಿಸಿಯೇಷನ್ ಬರೋ ಚಾನ್ಸಸ್ ಇರುತ್ತೆ. ಅಂದರೆ MNC ಕಂಪ್ನಿಲಿ ಕೆಲಸ ಮಾಡ್ತಿದ್ರೆ ಆನ್ ಸೈಟಿಂದ ನಿಮಗೆ ಅಪ್ರಿಸಿಯೇಷನ್ಸ್ ಜಾಸ್ತಿ ಬರುವಂಥ ಸಾಧ್ಯತೆ ಇರುತ್ತೆ. ಆನ್ ಅಬ್ರಾಡ್ ಆಪರ್ಚುನಿಟೀಸು ತುಂಬ ಒಳ್ಳೆ ಸಾಧ್ಯತೆ ಜಾಸ್ತಿ ಇದೆ. ಇನ್ನು ಲಾಸ್ಟ್ಗೆ ಕೇತು 12ನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. ಇದು ಒಳ್ಳೆ ಗೋಚಾರ ಅಲ್ಲ. ಈಗ 12ನೇ ಮನೆ ಏನು ಅಂತಂದರೆ ಮೋಸ್ಟ್ ಪ್ರಾಬ್ಲಿ ಅದು ಸ್ಪಿರಿಚುಯಾಲಿಟಿ ಮತ್ತು ಸ್ಲೀಪ್ನ ತೋರಿಸುತ್ತೆ, ಆಯಿತಾ? ನಿದ್ದೆ ಸ್ವಲ್ಪ ಹಾಳಾಗುವಂಥ ಚಾನ್ಸಸ್ ಇರುತ್ತೆ. ಹೆಚ್ಚು ರೆಸ್ಪಾನ್ಸಿಬಿಲಿಟಿ ಆದಾಗ ಅಫ್ಕೋರ್ಸ್ ಸ್ವಲ್ಪ ನಿದ್ದೆ ಕೆಡೋದು ಕಾಮನ್ನು, ಅದ್ರ ಬಗ್ಗೆ ಅಷ್ಟು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸ್ಪಿರಿಚುಯಾಲಿಟಿ ಲೆಕ್ಕಕ್ಕೆ ಬಂದರೆ ಸ್ವಲ್ಪ ದೇವಸ್ಥಾನಗಳ ಕನಸುಗಳು, ದೇವರುಗಳು ಕಾಣಿಸ್ಕೊಳ್ಳುವಂಥದ್ದು, ವಿಚಿತ್ರ ಕನಸುಗಳು ಬೀಳುವಂಥದ್ದು ಇದೆಲ್ಲವೂ ಇರುತ್ತೆ. ದೇವಸ್ಥಾನಗಳು ನಾರ್ಮಲಿ ಕಂಡಾಗ ಅದು ನಾವು ಯಾವುದಾದ್ರೂ ಹರಕೆ ಪೆಂಡಿಂಗ್ ಇರೋದು ಅನ್ನೋ ಥರ ತೋರಿಸುತ್ತೆ. ಯಾವುದಾದ್ರೂ ಪೆಂಡಿಂಗ್ ಇದ್ದರೆ ತೀರಿಸ್ಕೊಳ್ಳಿ. ಅದು ತೀರಿಸ್ಕೊಂಡ ನಂತರವೂ ಅಥವಾ ಏನೋ ಹರಕೆ ಇಲ್ಲ ಹಂಗೂ ನನಗೆ ದೇವಸ್ಥಾನದ ಕನಸು ಬೀಳ್ತಾ ಇದೆ ಅಂತಂದರೆ ಸ್ಪಿರಿಚುವಲ್ ಕಾಲಿಂಗ್ ಅಂತ, ಹೈಯರ್ ಸ್ಪಿರಿಟ್ ಜೊತೆ ನೀವು ಕನೆಕ್ಷನ್ ಅಲ್ಲಿ ಇದ್ದೀರಿ ಅಂತ ಅರ್ಥ. ಅದು ಒಳ್ಳೆಯದೇ, ಗುಡ್ ಸೈನೇ ಅದು. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇನ್ನು ನಾನು ಆಗಲೇ ಹೇಳಿದ್ದೆ, 6ನೇ ಮನೆಯಲ್ಲಿ 6 ಗ್ರಹಗಳ ಮಹಾಸಂಗಮ ಆಗುತ್ತೆ, ಅದು ಲಾಸ್ಟಲ್ಲಿ ಹೇಳ್ತೀನಿ ಅಂತ. ಈಗ ಹೇಳ್ತೀನಿ ಕೇಳ್ಕೊಳ್ಳಿ. 6ನೇ ಮನೆ ಅಂದರೆ ಫಸ್ಟ್ ತೋರಿಸುವಂಥದ್ದು ರುಟೀನು. ಇನ್ನು ನೆಕ್ಸ್ಟ್ ತೋರಿಸೋ ಇಂಪಾರ್ಟೆಂಟ್ ಕೆಲಸ ಏನು, ವಿಚಾರ ಏನು ಅಂತಂದರೆ ನಿಮ್ಮ ಶತ್ರುಗಳು. ಶತ್ರುಗಳಿಗೆ ತುಂಬ ತೊಂದರೆ ಆಗತ್ತಪ್ಪ. ನಿಮ್ಮ ಮೇಲೆ ಯಾರ್ಯಾರು ಕತ್ತಿ ಮಸೀತಿದ್ರು ಅವರ ಕತ್ತಿಲಿ ಅವರೇ ಚುಚ್ಕೊಂಡು ಅವರೇ ಸಾಯ್ತಾರೆ. ನಿಮಗೆ ಅನ್ಯಾಯ ಮಾಡಿದರೆ, ನೀವೇನಾದ್ರು ದೊಡ್ಡದಾಗಿ ಅದನ್ನು ಕೇಸ್ ಮಾಡಿದರೆ ಅಥವಾ ಇನ್ನೊಂದು ಅವ್ರಿಗೆ ವಾಪಸ್ ಏನೋ ಒಂದು ಮಾಡಿದ್ದೀರಿ ಅನ್ನೋದಾದರೆ ಅವ್ರಿಗದು ತುಂಬ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಫಸ್ಟು ಶತ್ರುಗಳು ಮಿತ್ರರಾಗಕ್ಕೆ ಬರ್ತಾರೆ, ಒಳ್ಳೆ ಮಾತಲ್ಲಿ ಟ್ರೈ ಮಾಡ್ತಾರೆ. ಆಗಿಲ್ಲ ಅಂತಂದರೆ ರೌಡಿಗಳು, ಇನ್ಫ್ಲೂಯೆನ್ಸು, ಹೆದರ್ಸೋದು ಎಲ್ಲವೂ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಏನಕ್ಕೂ ಹೆದರ್ಕೊಂಬಿಡಿ, ಏನೂ ಮಾಡ್ಕೊಳಕ್ಕಾಗಲ್ಲ. ಕೊನೆಗೆ ಅವರೇ ನಾಶ ಆಗ್ತಾರೆ. ನೀವು ದರ್ಪದಿಂದನೇ ಹೇಳಿ, ಏನು ಬೇಕಾದ್ರೂ ಮಾಡ್ಕೊಳ್ಳೋ, ನಿನ್ನ ಕೆಪಾಸಿಟಿಲಿ ಅದು ಏನೇನಿದೆಯೋ ಎಲ್ಲ ಮಾಡೋಗು, ಅದೇನು ಮಾಡ್ಕೊತೀಯೋ ನೋಡ್ಬಿಡ್ತೀನಿ ನಾನು ಅಂತಲೇ ಚಾಲೆಂಜ್ ಮಾಡಿ, ನಿಮ್ಮನ್ನೇನೂ ಮಾಡ್ಕೊಳಕ್ಕಾಗಲ್ಲ ಅವರು. ಆಯಿತಾ? ಇದಿಷ್ಟು ತುಲಾರಾಶಿಯವರ ಯುಗಾದಿ ವರ್ಷ ಭವಿಷ್ಯ ಆಗಿರುತ್ತೆ. ಈ ವರ್ಷ ನಿಮ್ಮದು, ಇನ್ನು 3 ವರ್ಷನೂ ನಿಮ್ಮ ವರ್ಷನೇ, ಯಾವುದು ತಲೆ ಕೆಡಿಸ್ಕೊಂಬೇಡಿ. ಆದರೆ ನ್ಯಾಯವಾಗಿರ್ಬೇಕಷ್ಟೇ, ಅದೊಂದೇ ಕಂಡೀಷನ್ನು. ಬೇರೆಯವ್ರಿಗೆ ತೊಂದರೆ ಮಾಡಬಾರ್ದು, ಬೇರೆಯವ್ರ ಆಸ್ತಿಗೆ ಆಸೆ ಪಡೋದು, ಬೇರೆಯವ್ರ ಹೆಣ್ಣಿಗೆ ಆಸೆ ಪಡೋದು, ಈ ರೀತಿ ಮಾಡಬೇಡಿ ಅಷ್ಟೇ. ನಿಮ್ಮದೇನಿದೆ ಅದಕ್ಕೆ ಕಷ್ಟಪಡಿ, ಅದು ಬಂದೇ ಬರುತ್ತೆ, ನಿಮಗೆ ಒಳ್ಳೆ ರಿಸಲ್ಟ್ಸ್ ಇರುತ್ತೆ ಎಲ್ಲದರಲ್ಲೂ. ಇನ್ನು ಇದು ಜನರಲ್ ಪ್ರಿಡಿಕ್ಷನ್ಸ್ ಆಗಿರುತ್ತೆ. ನಿಮ್ಮ ಜನ್ಮ ಜಾತಕದಲ್ಲಿ ಶನಿಯ ಪರಿಸ್ಥಿತಿ ಹೇಗಿದೆ, ನಿಮ್ಮ ಜಾತಕ ಎಷ್ಟು ಸ್ಟ್ರಾಂಗ್ ಆಗಿದೆ, ಲಗ್ನ ಯಾವುದಿದೆ, ಯಾವ ದೋಷ ಇದೆ, ಅಥವಾ ಏನಾದರೂ ಪಿತೃದೋಷವೋ ಪಿತೃಶಾಪವೋ ಇದೆಯಾ, ಇದ್ರ ಮೇಲೆಲ್ಲ ಕೂಡ ರಿಸಲ್ಟ್ಸು ಡಿಪೆಂಡ್ ಆಗುತ್ತೆ. ಮತ್ತು ಮೇಯ್ನು ದಶಾಭುಕ್ತಿ ಯಾವ್ದು ನಡೀತಿದೆ ಅನ್ನೋದ್ರ ಮೇಲೆ. ಸೊ ಫಸ್ಟು ನೀವು ನಿಮ್ಮ ಜನ್ಮ ಜಾತಕವನ್ನು ಪರಿಶೀಲನೆ ಮಾಡಿಸ್ಕೊಂಡು ಒಬ್ಬ ನುರಿತ ಜ್ಯೋತಿಷಿ ಹತ್ರ ಏನಾದರೂ ತೊಂದರೆಗಳಿದ್ರೆ ಅದನ್ನು ಪರಿಹಾರ ಮಾಡ್ಕೊಳ್ಳಿ. ಇಲ್ಲ ಏನಾರ ಪೂಜೆ ಪುನಸ್ಕಾರಗಳು ಮಾಡ್ಕೊಬೇಕು ಅಂದರೆ ಅದನ್ನು ಮುಗಿಸ್ಕೊಳ್ಳಿ. ಆಯಿತಾ? ನಾನು ಕೂಡ ಜನ್ಮ ಜಾತಕ ಪರಿಶೀಲನೆ ಮಾಡಿಕೊಡ್ತೀನಿ. ನಿಮಗೆ ಅದರ ಅವಶ್ಯಕತೆ ಇದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ ಅಥವಾ ಇಮೇಲ್ ಮೂಲಕ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. Thank you.